Hi hello friends, welcome back to my YouTube channel. ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ಮಳೆ ಬರೋ ವಾತಾವರಣ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ. ಸುತ್ತು ಹದ್ದುಗಳೆಲ್ಲ ಯಾವ ರೀತಿ ಓಡಾಡ್ತಾ ಇದಾವೆ ನೋಡು. ಆ ಕಡೆ ಈ ಸೈಡ್ ಎಲ್ಲ ಮಳೆ ಸ್ಟಾರ್ಟ್ ಆಗಿದೆ. ತುಂಬಾನೇ ಚೆನ್ನಾಗಿದೆ ವಾತಾವರಣ ಮಾತ್ರ. ತುಂಬಾ ಖುಷಿಯಾಗಿ ವಿಡಿಯೋ ಮಾಡ್ತಾ ಇದೀವಿ. ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಖುಷಿ ಬೀಳ್ತಾ ಇದ್ದಾರೆ. ಇದು ಬಂದು ಗುರುವಾರದ ವಿಡಿಯೋ ಬಂದು. ಸ್ವಲ್ಪ ಸ್ವಲ್ಪ ಹನಿ ಹನಿ ಆಗ್ತಾ ಇತ್ತು ಮಳೆ. ಮತ್ತೆ ಮಳೆ ಬರ್ಲೇ ಇಲ್ಲ. ಮಕ್ಕಳು ಫುಲ್ ಖುಷಿಯಿಂದ ಇದ್ರು, ಆದ್ರೆ ಸರಿಯಾಗಿ ಮಳೆ ಬಂದಿಲ್ಲ. 7 ಗಂಟೆಗೇನೋ ಒಂದ್ ಸ್ವಲ್ಪ ಒಂದ್ 5 ನಿಮಿಷ ಬಂತು. ಗುಡುಗು ಸಿಡ್ಲು ಎಲ್ಲ ಸಿಡಿತಾ ಇದೆ ನೋಡಿ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾ.
ನೋಡಲ್ಲಿ ಬೆಳಕು.
ಏಯ್, ಮಳೆ ಬಂತು, ಮಳೆ! ಮಳೆ ಸ್ಟಾರ್ಟ್, ಮಳೆ ಸ್ಟಾರ್ಟ್.
7, 6, 5, 4, 3, 2, 1.
ಇದು ಮಾರನೇ ದಿವಸದ್ದು ವಿಡಿಯೋ,
ದೀಪ ಹೋಯ್ತು ನಮ್ಗೆಲ್ಲ.
ಅನು, ಟೈಮ್ ಎಷ್ಟು?
ಶುಕ್ರವಾರದ್ದು. ತುಂಬಾನೇ ಖುಷಿ ಆಗ್ತಾ ಇತ್ತು. 2:30 ಟೈಮ್ ಆಗಿತ್ತು.
2:30.
ಹಂಗಾಗಿ ಈ ವಿಡಿಯೋ ಮತ್ತೆ ಸ್ಟಾರ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
2:30 ಮಧ್ಯಾಹ್ನ. ಕೇಳಿಸ್ತಾ ಇದೆಯಾ ಗುಡುಗು ಬೆಂಗಳೂರಲ್ಲಿ?
ಸಿಡ್ಲು ಸಿಡ್ಲು ಬೀಳ್ತಿದೆ.
ಆಹಾ, ಎಷ್ಟು ದಿನ ಆಗಿತ್ತಪ್ಪ ಈ ಮಳೆ ನೋಡಕ್ಕೆ.
ಪಾಪ ಮಮ್ಮಿ, ಮಮ್ಮಿ ಹಸು ಮಮ್ಮಿ.
ಮೋದಿ ಬೇಕಾ, ಸಿದ್ದರಾಮಯ್ಯ ಬೇಕಾ?
ನಂಗೆ ಮೋದಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ.
ಮೋದಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ.
ಇವಾಗ ಸದ್ಯಕ್ ಮಳೆ ಬೇಕು, ಸೆಕೆ ಆಯ್ತಿದೆ. ಮಳೆ ಬಂದ್ಬಿಡ್ತು.
ಓ, ಕೇಳಿಸ್ತಾ ಇದೆಯಾ?
ಇಷ್ಟೊಂದು ಖುಷಿ ಪಡ್ಬೇಡಿ ಫ್ರೆಂಡ್ಸ್.
ಬಂದೇ ಬಿಡ್ತು, ಬಂದೇ ಬಿಡ್ತು, ಬಂದ್ಬಿಡ್ತು, ಬಂದ್ಬಿಡ್ತು, ಬಂದ್ಬಿಡ್ತು. ಇನ್ನ ಬಂದು ಇನ್ನ ಜೋರಾಗಿ ಜೋರಾಗಿ ಇನ್ನ ಜೋರಾಗಿ.
ಏನಕ್ ಮಳೆ ಅಂದ್ರೆ ಖುಷಿ ನಿಂಗೀಗ?
ಇವಾಗ ಸೆಕೆ ಟೈಮಲ್ಲಿ ಮಳೆ ಬೇಕು. ಸೆಕೆ ಇತಿ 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 ಆಯ್ತು.
ಇಷ್ಟು ದಿವಸ ಏನಿತ್ತು?
ಬೇಸಿಗೆ ಕಾಲ.
ಈಗ ಮಳೆಗಾಲ ಸ್ಟಾರ್ಟಾ?
ಸ್ಟಾರ್ಟ್ ಆಯ್ತು ನೆನ್ನೆಯಿಂದ.
ಇಲ್ಲ, ಇದೇ ಮೊದಲನೇ ಮಳೆ ಬೆಂಗಳೂರಿಗೆ. ಆಹಾ, ನಮ್ಮ ರಾಮನು ಖುಷಿ ಆಗ್ಬಿಟ್ಟಿದ್ದಾನೆ ನೋಡಿ. ನಮ್ಮ ರಾಮನು ಖುಷಿ ಆಗ್ಬಿಟ್ಟಿದ್ದಾನೆ.
ರಾಮ ರಾಮ ರಾಮ.
ರಾಮ ರಾಮ.
ಮಳೆ ಸ್ಟಾರ್ಟ್,
ಬನ್ರಿ ಬನ್ರಿ, ಮೇಲ್ಕೋಗೋಣ.
ಮಳೆ ಸ್ಟಾರ್ಟ್. ಮೇಲ್ಗಡೆ ಏನಕ್ಕೋ
ಆಟ ಆಡಕ್ಕೆ.
ಆಟ ಆಡಕ್ಕೆ.
ನೆನಿಬಾರ್ದು ಈ ಮಳೆದಲ್ಲಿ.
Please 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 please
please ಇಲ್ಲ, ಎಂಥದ್ದು ಇಲ್ಲ.
please please, ನಂಗೆ ಗೊತ್ತಿಲ್ಲ, ಅಲ್ಲಿ ಹೋಯ್ತು.
ವಾವ್,
ಫ್ರೆಂಡ್ಸ್, ನಿಮ್ಗೆ ಮಳೆ ಅಂದ್ರೆ ಇಷ್ಟನಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಯಾರಿಗ್ ಮಳೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಗಂತೂ ತುಂಬಾನೇ ತುಂಬಾನೇ ಇಷ್ಟ ನಮ್ಗಂತೂ ಮಳೆ ಅಂದ್ರೆ.
ಗುಡುಗು.
ಮೇಲೆ ಹೋಗೋಣ ಇವಾಗ ಆಟ ಆಡಕ್ಕೆ.
Yes!
ಮೇಲೆ ಹೋಗ್ಬೇಕು ಇವಾಗ.
ನೋ ನೆವರ್.
ನಂಗ್ ನೀರಲ್ಲಿ ಆಟ ಆಡೋಗುತ್ತೆ.
ಈ ಮಳೆದಲ್ಲಿ ನೆನಿಬಾರ್ದು. ಈ ಮಳೆದಲ್ಲಿ ನೆಂದ್ರೆ ಕಾಯಿಲೆ ಬರೋದಂತ.
ಅಯ್ಯ, ಯಾವ ಶೀತನೂ ಇಲ್ಲ, ಯಾವ ನೆಗಡಿನೂ ಇಲ್ಲ, ಹೋಗಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ನಾವ್ ಹೋಗ್ಬಿಟ್ಟ
ಬಂದಾಗ ಮಜಾ ಮಾಡ್ಬೇಕು,
ಮಜಾ ಮಾಡ್ಬೇಕು, ಖುಷಿಯಾಗಿರ್ಬೇಕು ಫ್ರೆಂಡ್ಸ್, ಅಷ್ಟೇ ನಮ್ದು.
ನಮ್ ಗಿಡ ಅಂತೂ ಫುಲ್ ಆಗ್ತೈತೆ ಮಳೆಗೋಸ್ಕರ.
ನನ್ನ ಮುಚ್ಚು ಗಣೇಶ ಗಣೇಶ ಮತ್ತು ಬಿಡಕ್ ಹೋಗಲ್ಲ.
ನೋಡಿ
ಮಳೆ ಬರೋ ವಾತಾವರಣ.
ಸಿಂಟ್ರ ಗಾಳಿ
ವಿಡಿಯೋನೇ ಮಾಡು. ಅನು, ಎಷ್ಟು ಖುಷಿ ಆಗ್ತಾ ಇದೆ ನಿನ್ಗೆ?
ತುಂಬಾ ತುಂಬಾ ಖುಷಿ.
ತುಂಬಾ ಖುಷಿ ಆಗಿದೆ.
ಏನಕ್ಕೆ ಇಷ್ಟೊಂದು ಖುಷಿ ನಿಂಗೆ?
ಮಳೆ ಬರ್ತಿದೆ.
ಇಷ್ಟ ದಿವಸ ಏನಿತ್ತು?
ಬೇಸಿಗೆ ಕಾಲ.
ಬೇಸಿಗೆ ಕಾಲ ಇತ್ತು.
ಇವಾಗ ಬೇಸಿಗೆ ಕಾಲ ಓಡಿಸ್ಬಿಟ್ಟು ಇವಾಗ ಮಳೆ ಬರ್ತಿದೆ.
ನಮ್ ರಾಮನ ಫುಲ್ ಖುಷಿ.
ಫುಲ್ ಖುಷಿ ಆಗ್ಬಿಟ್ಟೈತೆ ಜೋರು.
ನಮ್ ರಾಮ ನೋಡಿ ಎಷ್ಟು ಖುಷಿ ಬೀಳ್ತಾ ಇದ್ದಾನೆ.
ನಮ್ಮ ಮಾಮ, ನಮ್ಮ ರಾಮ.
ಅನು, ಮಳೆ ಬೀಳೋದ್ರಿಂದ ರೈತರಿಗೆಲ್ಲ ಏನಾಗುತ್ತೆ?
ಒಳ್ಳೇದಾಗುತ್ತೆ,
ಖುಷಿ ಆಗುತ್ತೆ. ರೈತ ಎಲ್ಲ ಇದು ಬೆಳೆಯಕ್ ಸಹಾಯ ಆಗುತ್ತೆ, ಅದೆಲ್ಲ ಆಗುತ್ತೆ. ಹಂಗೇನು ನಮ್ಗೂ
ರೈತರ ಬೆಳೆ ಬೆಳೆಯೋದ್ರಿಂದ ನಮ್ಗೂನು ಖುಷಿ ಆಗುತ್ತೆ.
ಮಮ್ಮಿ ಮಮ್ಮಿ ಯಾಕೆ ಮಳೆ ಬೀಳ್ಬೇಕು?
ಮಳೆ ಬಿದ್ರೆ
ಏನೇ ಮಳೆ ಬೀಳುತ್ತೆ? ಮಳೆ
ನೀನು ಅನ್ನ ಎಲ್ಲ ತಿಂತಾ ಇದೀಯಲ್ಲ ಯಶುಮ್ಮ.
ಇಷ್ಟೊತ್ತಿಗೆ ಹಾಕೋರೆ ಲೈಟು.
ಎಷ್ಟು ಈಗ ಟೈಮ್? 2:30 ಆಗ್ಲೇ ಬೀದಿ ಲೈಟ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನ್ ಇಷ್ಟೊಂದ್ ಕತ್ಲೆ ಕತ್ಲೆ? 2:30 ಆಗಿದೆ ನೋಡಿ, ಆಗ್ಲೇ ಲೈಟ್ ಎಲ್ಲ ಸ್ಟಾರ್ಟ್ ಆಗಿದೆ.
ನಾನಂತೂ ಖುಷಿ ಪಡ್ತಾ ಇದ್ದೀನಿ, ಮೇಲೆ ಕೊಡ್ತಾ ಇದ್ದೀನಿ.
ಇಲ್ ನೋಡಿ ಟೈಮ್ ನೋಡಿ, ನಮ್ಗೆ ಶಾಕ್ ಆಗ್ತಾ ಇದೆ. ಇದೇನಿದು 6 ಗಂಟೆನಾ 7 ಗಂಟೆನಾ ಅಂತ. ನಮ್ ಗಡಿಯಾರದಲ್ಲಿ 20 ನಿಮಿಷ ಫಾಸ್ಟ್ ಇದೆ, ಆದ್ರೂನು ಎಷ್ಟು 2:45 ಆಗಿದೆ ಟೈಮು.
ಏನಿದು ಆಶ್ಚರ್ಯ, ಇಷ್ಟಕ್ಕೆ ಲೈಟ್ ಹಾಕ್ಬಿಟ್ಟಿದ್ದಾರೆ. ವಾಹ್.
ಏನಾಗ್ತಾ ಇದೆ ಸಿರಿ ನಿಂಗೆ? ಹೆಂಗ ಅನಿಸ್ತಾ ಇದೆ?
ಇವಾಗ ಮಳೆದಲ್ಲಿ ನೆನಿಬೇಕು, ಮೇಲೆ ಟೆರೆಸ್ ಮೇಲೆ ಹೋಗಿ ನೀರಲ್ಲಿ ನೆನಿಬೇಕು.
ಇವಾಗ ಚೆನ್ನಾಗಿರುತ್ತೆ. ಬನ್ನಿ ಹೋಗಿ ನೆನೆಯೋಣ.
ಬಿಟ್ರೆ ನೆನೆಯೋದಕ್ಕಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ನಾವು ನೆನಿಬೇಕು.
Let's go.
Come.
ನೋಡಿ,
ನೋಡು, ನಾನು ಬೇಗ ಬನ್ರಿ, ಹೋಗೋಣ.
ಬನ್ನಿ ಬನ್ನಿ, ಎಲ್ಲ ಮಳೆಗಾಲ ನೆನೆಯಲ್ಲ, ಬನ್ನಿ ಬನ್ನಿ ಬನ್ನಿ.
ಈಗ ಟೆರೆಸ್ಟ್ ಮೇಲೆ ಹೋಗ್ತಾ ಇದೀವಿ. ನಿಮ್ಗೆ ಗುಡುಗು ಸಿಡ್ಲು ಎಲ್ಲ ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್ ನಿಮ್ಗೆ? ನಿನ್ನೆ ಮಳೆ ಬರುತ್ತೆ ಅಂತ ಫುಲ್ ಖುಷಿಯಿಂದ ಇದ್ರು. ನಿನ್ನೆ ಮಳೆ ಬಂದಿಲ್ಲ. ಎಂಜಾಯ್ ಮಾಡ್ತಾ ಇದಾರೆ, ಮಾಡ್ಲಿ. ಈ ಸಲ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅವ್ರನ್ನ. ಎಂಜಾಯ್ ಮಾಡ್ತಾ ಇದ್ದಾರೆ. ಚಳಿ ಆಗ್ತಾ ಇದೀಯಾ ಯಶು? ಪಾಪ ನಮ್ಮ ಮನೆ ಕೆಳಗಡೆ ಅವ್ರು ಬಟ್ಟೆ ಒಣಗಾಕಿದ್ದಾರೆ, ಬಟ್ಟೆ ಎಲ್ಲ ನೆಂದೋಯ್ತು. ನಾವ್ ಬರೋಷ್ಟ್ರಲ್ಲೇ ನೆಂದೋಯ್ತು. ಪಾಪ ಅವ್ರಿಗೆ ಇರ್ಲಿಲ್ಲ. ಚಳಿ ನೀನು ಬೇಡ, ಬರೋ, ಸಾಕು ಬಾ.
ಆಹಾ.
ಓ, ಮಾಡಿ ಮಾಡಿ, ಎಂಜಾಯ್ ಮಾಡಿ. ಮೊಬೈಲ್ ನೆಂದೋಗುತ್ತೆ. ಹಾ, ಇಲ್ಲ ಇಲ್ಲ.
ತಲೆ ಮೇಲೆ ಬಿತ್ತು ಮಮ್ಮಿ ನಮಗೆ.
ಏ, ಜೋರಾಗಿ ಮಳೆ ಬೀಳ್ತಾ ಇರೋದ್ರಿಂದ ಆತರ ಆಗ್ತಾ ಇದೆ.
ಇಲ್ಲ, ತಲೆ ಮೇಲೆ ಬಿದ್ದಾಗ ಐಸ್ ಬಂತು.
ನಂಗೂ ಬಿತ್ತು, ನನಗೂ ಇಲ್ಲೆಲ್ಲ ಬಿತ್ತು.
ಆ ಕಡೆ ತುಂಬಾ ಮಳೆ ಇದೆ, ಮಳೆ. ಆ ಕಡೆ ಮಳೆನೇ ಇಲ್ಲ. ಕೃಷ್ಣ ಟೆಂಪಲ್ ಕಡೆ ಮಳೆನೇ ಇಲ್ಲ. ಆ ಕಡೆ
ಮೊಬೈಲ್ ತಗೊಂಬಂದ್ರೆ ನಿಂದೋಗುತ್ತೆ ಆಚೆಗೆ.
ಬಟ್ಟೆ ಮಾತ್ರ ಖುಷಿಯಾಗಿದೆ. ಆ ಕೈಗೆ ಹೊಡಿತು, ಕೈಗೆ ಹೊಡಿತು ಐಸು. ಅಕ್ಕ,
ಐಸ್ ಅಲ್ಲ ಬಂಗಾರು, ಅದು ಅಷ್ಟೆಷ್ಟು ಜೋರಾಗಿ ಮಳೆ ಬೀಳ್ತಾ ಇತ್ತಲ್ಲ ಅದು.
ಕೈಗೆ ಹೊಡಿತು.
ಮಳೆ ಕಡಿಮೆ ಆಗೋದ್ರಿಂದ ಜೋರಾಗಿ ಬೀಳುತ್ತೆ. ಇಸ್ಕಾನ್ ಟೆಂಪಲ್ ಕಡೆ ಎಲ್ಲ ಬರ್ತಾ ಇಲ್ಲ ಮಳೆ.
ಇವ್ರ ಖುಷಿಗಂತೂ ಇದೇ ಲಿಮಿಟೆಡೇ ಇಲ್ಲ. ಇವತ್ತಂತೂ ಭಾರಿ ಖುಷಿ ಆಗೋಗ್ಬಿಟ್ಟಿದ್ದಾರೆ. ಟೈಮ್ ಮಧ್ಯಾಹ್ನ 3 ಗಂಟೆ ಆಗ್ತಾ ಬಂತು. ಸಖತ್ ಮಳೆ ಬರ್ತಾ ಇದೆ ಫ್ರೆಂಡ್ಸ್.
3 ಗಂಟೆ ಆ ಥರ ಕಾಣಿಸೇ ಇಲ್ಲ. ಆಚೆಗ್ ಬಂದ್ ನೋಡಿದ್ರೆ 6 ಗಂಟೆ ಅನ್ಕೊಂಡ್ಬಿಟ್ವಿ.
ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತಾ ಇದೆ.
ಚಳಿ ಆಯ್ತಿದೆ ಫ್ರೆಂಡ್ಸ್.
ಸಾಕ್ ಬನ್ರಮ್ಮ.
ಬೇಡ, ಇನ್ನ ಬೇಕು.
ಬಾಸಿರಿ, ಬೇಡ, ಸಾಕು. ಏಯ್, ಸಾಕ್ ಬನ್ರಿ, ಚಳಿ ಆಗುತ್ತೆ.
ಜೋರಾಗಿ ಬೀಳ್ಬೇಕು ಅಂತಾನೆ ಜೋರಾಗಿ ಬೀಳ್ತಾನೆ ಇದೆ ಇನ್ನ.
ಲೈವ್ ಹೋಗ್ಲಾ?
ಇನ್ನ ಜೋರಾಗಿ ಬೀಳ್ಬೇಕು ಮಳೆ. ಇನ್ನ ಜೋರಾಗಿ ಬರ್ಬೇಕು. ಯಾವಾಗ್ಲೂ ಬಿದ್ದಿರ್ಬಾರ್ದು. ಆ ತರ ಮಳೆ ಬಿದ್ದಿರ್ಬೇಕು.
ಕಿಟಕಿ ಹಾಕಿದ್ದೀರಮ್ಮ? ಸ್ನಾನ ಈಗ ತಾನೇ ಮಾಡ್ಕೊ ಬಂದಿದ್ದೆ. ಮಳೆ ಬಂದಿದ ತಕ್ಷಣ ಓಡ್ ಬಂದ ಮೇಲಕ್ಕೆ.
ಬೀಳ್ಬೇಡ.
ಗಿಡ ನೋಡ್ರಿ, ಏನ್ ನ್ಯಾಚುರಲ್ ಕಲರ್ ಆಗುತ್ತೆ ಎಲ್ಲ ಗಿಡದ ಮೇಲೆ.
ಮರಗಳಿಗೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿರುತ್ತೆ ಇವತ್ತು.
ಅದಕ್ಕೂ ಆಹಾ ಊಟ ಸಿಕ್ಬಿಡ್ತು.
ಮರ
ಊಟ, ನೀರು ಪಾಪ ಒಣಗಿ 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 ಇದಾಗೋಗಿತ್ತು ಪಾಪ.
ಮಳೆ ಎಲೆಗಳ ಮೇಲೆ ಎಲ್ಲ
ಅಲ್ಲೊಂದ್ ಮರ ಅಂತೂ ಅರ್ಧ ಮರನೇ ಒಣಗೋಗ್ತಾ ಇತ್ತು.
ಎಲೆಗಳ ಮೇಲೆ ಎಲ್ಲ ಧೂಳ್ ತುಂಬೋಗಿತ್ತು. ಏನ್ ನ್ಯಾಚುರಲ್ ಕಲರ್ ಕಾಣಿಸ್ತಿದೆ ನೋಡಿ.
ನೋಡ, ಅರ್ಧ ಮರ ಮಧ್ಯದಲ್ಲೇ ಪಾಪ ಬಿಸಿಲಿಗೆ ಸುಟ್ಟೋಗಿತ್ತು.
ಈ ಕೆಳಗಡೆ ಅಂತ ನೋಡಿ.
ಮಳೆನಲ್ಲಿ ಚೆನ್ನಾಗಿ ನೆಂದು ಈಗ ಸ್ನಾನ ಮುಗೀತು. ಶಿರೀಷ, ಇವನ್ ನಿದ್ದೆ ಮಾಡ್ಬಿಟ್ಟಿದ್ದಾನೆ ಕುತ್ಕೊಂಡ್ ಹಂಗೆ. ಅನು, ಸ್ನಾನ ಮುಗೀತಾ ನಿಂದು?
ಇನ್ನ ಮಳೆನಲ್ಲಿ ಜೋರಾಗಿ ಇನ್ನ ಬೀಳ್ಬೇಕಾಯ್ತು, ಆದ್ರೆ ಮಳೆ ಬಿದ್ದಿಲ್ಲ, ಅದಕ್ಕೆ
ಮಳೆ ಬಿದ್ದಿಲ್ವಾ? ಸಾಲ್ದ ಮಳೆ? ಇನ್ನ ಬೇಕಿತ್ತ ಮಳೆ?
ಕೆಲಸ ಎಲ್ಲ ಮುಗ್ದಿದೆ. ಮೇಲೆ ಮಳೆ ಬೀಳ್ತಾ ಇದೆ ಅಂದ್ಬಿಟ್ಟು ಹೋಗೋ ಆತ್ರದಲ್ಲಿ ಈ ವಿಂಡೋ ಕ್ಲೋಸ್ ಮಾಡೋದೇ ಮರ್ತೋಗ್ಬಿಟ್ಟಿದೀವಿ. ಫುಲ್ಲು ನೆಂದೋಗಿತ್ತು ಇದೆಲ್ಲ, ಫುಲ್ಲು ಮಳೆ ಆಗೋಗಿತ್ತು, ಇದೆಲ್ಲ ಫುಲ್ಲು ನೀರು ಬಂದ್ಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡಿದ್ರು ಈಗ. ಇವನು ಟಿವಿ ನೋಡ್ಕೊಂಡು ಹಂಗೇ ಮಲಗ್ಬಿಟ್ಟಿದ್ದಾನೆ. ಮಳೆ ಬೇಕಾ? ಯಾಕೋ ಟೀ ಕುಡಿಬೇಕು ಅನಿಸ್ತಾ ಐತೆ ಮನ್ಸು. ಅನು, ಹಾಲೆಲ್ಲೈತೆ? ಟೀ ಕುಡಿಬೇಕು ಅಂತ ಮನ್ಸಾಯ್ತು. ನಿಮ್ಗೆ ಟೀ ಬೇಕಾ? Tea powder ಇದೆ, tea powder. Siri, you want to tea? You want tea?
ಅಮ್ಮ,
Ah,
I want milk.
you want milk?
Yeah.
What?
Me.
ನಿನ್ಗೇನ್ ಬೇಕು?
Pal.
What ಏನ್ ಬೇಕು?
ಮಿಲ್ಕ್.
ಹಾಲು ಬೇಕಾ ನಿಂಗೆ? Tea, you want me tea?
I want milk.
Tea, cookies.
Milk. ಮಲ್ಕೊಂಡಾರ.
ಮಳೆ ಬಂದು ನಿಂತೋದ್ಮೇಲೆ ಇದೆಲ್ಲ ಫುಲ್ಲು ಕ್ಲೀನಿಂಗ್ ಪ್ರೊಸೆಸಿಂಗ್ ಆಯ್ತು. ಇದೆಲ್ಲ ಫುಲ್ಲು ನೀರು ಬಂದ್ಬಿಟ್ಟಿತ್ತು. ನೋಡಿ ಎಷ್ಟು ಜಲ್ದಿ ಡ್ರೈ ಆಗೋಗ್ಬಿಟ್ಟಿದೆ ಅಂತಾನೆಲ್ಲ.
ಜೋರೆಲ್ಲ ಚಳಿ ಆಯ್ತಿದೆ.
ವಿತಿನ್ ಒಂದು ಹಾಫ್ ಅನ್ ಅವರ್ ಆದ್ರೂ ಮಳೆ ಬಿತ್ತಲ್ವಾನು?
ಹಾ.
ಹಾ ಹಾ, ನನ್ನ ತುಳಸಿ ಗಿಡ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ.
ನಮ್ದ.
ನಮ್ಮ ರಾಮ ಅಂತೂ ಫುಲ್ ನೆಂದೋಗಿದ್ದಾನೆ.
ಹೈ, ಟೀ ಇಡೋಗು. ಬರೀ ಇಂಥವೇ ನೋಡೋದು, ಬರೀ ಇಂಥವೇ.
ಏನಿಲ್ಲ, ಡ್ರಾಯಿಂಗ್ ನೋಡ್ತಾ ಇರ್ತೀನಿ.
ಎಲ್ಲ ಏನ್ ನೋಡ್ತಾ ಇರ್ತೀಯಾ?
ಡ್ರಾಯಿಂಗ್ ಮಾಡ್ತೀನಿ.
ಎಷ್ಟ್ ಮಾಡಿದ್ಯಾ? ನಮ್ಮ ಫ್ರೆಂಡ್ಸ್ಗೆಲ್ಲ ತೋರ್ಸು, ತೋರ್ಸಮ್ಮ. ಟವಲ್ ಬಿದ್ದವು ಇದೆ ಕೆಳಗಡೆ, ನೋಡಮ್ಮ. ಟೀ ರೆಡಿ ಆಗ್ತಾ ಇದೆ. ಇವನ್ಗೆ ಹಾಲು ಬೇಕಂತೆ, ಹನುಗೂ ಯಶುಗೂ ಹಾಲು ಬೇಕಂತೆ, ಶಿರೀಷಾಗೆ ಟೀ ಬೇಕಂತೆ. ಎಲ್ಲ ಯಾವ ತರ ತೋರಿಸ್ತಾರೆ. ಶಿರೀಷ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ನೋಡಿ, ಯಾವ ರೀತಿ ಮಾಡ್ತಾಳೆ ಅಂತ. ಮನೆಯಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ದಿರಾ ಮಕ್ಕಳೆಲ್ಲ ಈ ಥರ ವರ್ಕ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ, ಸ್ವಲ್ಪ ಟೈಮಲ್ಲಿ ಈ ಥರ ಡ್ರಾಯಿಂಗು ಅದು ಇದು ಮಾಡ್ತಾ ಇರ್ತಾಳೆ ನೋಡಿ.
ಇದು ಪಿಕಾಕ್ ಚೆನ್ನಾಗಿದೆ.
ಇದು ಚೆನ್ನಾಗಿಲ್ಲ. ಓಕೆ ಓಕೆ, ಇದು okay okay. Oh super, nice, excellent, super. ಚೆನ್ನಾಗಿದೆಯಾ? ಇನ್ನ ಎಷ್ಟೊಂದು ಮಾಡೋದಿದೆ ಶಿರೀಷಾ?
ಇಲ್ಲ, ತುಂಬಾ ಬೇಜಾನಿದೆ ಮಾಡೋದು. ಪೇಜ್ ಇತ್ತು ಈ ಪೇಜ್.
ಸ್ಕೂಲ್ ಯಾವಾಗ ಸ್ಟಾರ್ಟು?
ಸೋಮವಾರ.
ಮಂಡೇ, ಸೋಮವಾರ ಸ್ಕೂಲ್ ಸ್ಟಾರ್ಟು. ನೀನು ಹೋಗ್ತೀಯನ ಸ್ಕೂಲ್ಗೆ? ನಿನ್ಗಿನ್ನ 120 ಡೇಸ್ ರಜಾ ಇದೆ ನಿನಗೆ. ಅಕ್ಕಾಗ ಮಾತ್ರ ಸೋಮವಾರ ಸ್ಟಾರ್ಟು.
ಬೆಸ್ಟ್ ಫ್ರೆಂಡ್ಸ್ ನೋಡಿ.
ಯಾರ್ಯಾರು ಇದು ಬೆಸ್ಟ್ ಫ್ರೆಂಡ್ಸ್? ನಾನು ಈ ಕಡೆ ನೋಡ್ಕೊಂಡಿದ್ರೆ ಆ ಕಡೆ ಟೀ ಹೋಗುತ್ತೆ. ಮೇಡಮ್ ಅವ್ರೇನೋ ನೋಡ್ಕೊಂತಾ ಇದ್ದಾರೆ, ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದೀರಾ? ಹಾಲು. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ಫ್ರೆಂಡ್ಸ್, ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ ಅಂತ. ತುಂಬಾನೇ ಹೆಲ್ಪ್ ಮಾಡ್ತಾಳೆ. ಈ ಕಡೆ ನನ್ ಟೀ, ಆ ಕಡೆ ಅವ್ರಿಗೆ ಹಾಲು. ಸಾಕ ಹಾಲು?
ಇಷ್ಟೇ, ಅದು ಇಷ್ಟಿದೆ ಅಷ್ಟೇ.
ಖಾಲಿ ಆಗಿದೆಯಾ ಹಾಲು?
ಅಂಗಡಿ.
ಬೇರೆ ತೆಗ್ದಿಲ್ಲ ಕೆಳಗಡೆ, ಮಳೆ ಬೇರೆ.
ಮಳೆ ಬೇರೆ ಕ್ಲೋಸ್ ಮಾಡಿದ್ದಾರೆ.
6 o'clock.
ನೋಡಿ, ನಮ್ಮ ಕಿಚನ್ನಿಂದ ಯಾವ ರೀತಿ ಕಾಣುತ್ತೆ ಅಂತ. ಹೊರಗಡೆ ಅಂತೂ ತುಂಬಾ ತಂಪಾಗಿದೆ ಮಾತ್ರ.
ಹಾಗೇನು ಗೊಮ್ಮ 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 ಅಂತ ವಾಸನೆ ಬರುತ್ತೆ.
ಏನ್ ಮಾಡ್ತಾ ಇದ್ಯಾ? ಯಾರಿಗೆ ಲವ್ ಸಿಂಬಲ್? ಫ್ರೆಂಡ್ಸ್ಗ? ಯಾರಿಗೆ?
ಫ್ರೆಂಡ್ಸ್.
ಅಪ್ಪ, ಮಳೆದಲ್ಲಿ ನೆಂದಿದ್ದು ಸಾಕು, ಸುಸ್ತಾಗಿ ಎಲ್ಲ ಕೂತಿದ್ದಾರೆ. ಇವಳಂತೂ ಇದನ್ನ ನೋಡ್ಕೊಂಡೇ ಕೂತಿರ್ತಾಳೆ.
ಹೇಳು.
ಮಳೆ ಬಂದು ಎಲ್ಲ ಇದಾಗೋಗಿತ್ತು, ಎಲ್ಲ ಒರೆಸಿ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾ ಇದ್ದೀನಿ. ಬಾಗ್ಲು ಒರ್ಸಿದ್ಮೇಲೆ ಖಾಲಿ ಬಿಡಬಾರ್ದು, ಹಂಗಾಗಿ ರಂಗೋಲಿ ಹಾಕ್ತಾ ಇದ್ದೀನಿ. ಎಲ್ಲ ಬೆಳಗ್ಗೆ ಹಾಕಿದ್ವಿ, ತೊಳೆದು ಎಲ್ಲ ಇದಾಗೋಗಿತ್ತು.
ಮಮ್ಮಿ, ರಂಗೋಲಿ ಹಾಕಿದ್ರೆ ಏನಾಗುತ್ತೆ? ಇದು ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ?
ಒಳ್ಳೇದಮ್ಮ, ಮನೆ ಮುಂದೆ ರಂಗೋಲಿ ಇರಬೇಕು.
ಹಾ.
ಯಾವ್ದಾದ್ರು ದುಷ್ಟಶಕ್ತಿಗಳು ಅವ್ಯಾವಾದ್ರೂ ಇದ್ರೆ ಮನೆ ಬಾಗಿಲು ಕಾಯೋದೇ ರಂಗೋಲಿ ಅಂತೆ.
ಹೌದಾ?
ಎಲ್ಲ ಇಟ್ಟು ಪೂಜೆ ಮಾಡ್ಬೇಕು. ಈಗ ಮಳೆ ಬಂದೆಲ್ಲ ಹೋಗಿರೋದ್ರಿಂದ ಖಾಲಿ ರಂಗೋಲಿ ಹಾಕ್ದೆ.
ಓಕೆ, ಬಾಯ್ ಅಂದು.
ಚಿಕ್ಕ ಮೇಡಮ್ ಅವರು ಪೂಜೆ ಮಾಡ್ತಾ ಇದ್ದಾರೆ, ದೊಡ್ಡ ಮೇಡಮ್ ಅವರು ಬಟ್ಟೆ ಮಡಿಸ್ತಾ ಇದ್ದಾರೆ. ಹೂವ ಇಲ್ಲ ಇವತ್ತು, ಊದೋರೆ ಬಂದಿಲ್ಲ ಇವತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಏನ್ ಮಾಡ್ಬೇಕು ನೀವು? ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬಾರ್ದು. Okay, take care, bye bye friends. ಈ ವಿಡಿಯೋ ನಿಂಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದೀನಿ. Okay, take care, bye bye.